ಸವಣಾಲಿನ ಗುರಿಕಂಡದಲ್ಲಿ ಮತ್ತೆ ಚಿರತೆ ಪತ್ತೆಯಾಗಿರುವಂಥದ್ದು. ಆನಂದ ಶೆಟ್ಟಿಯವರ ಮನೆಯ ಬಳಿ ಪತ್ತೆಯಾಗಿದೆ ಚಿರತೆ. ಆನಂದರವರ ಮನೆಯ ಬಳಿ ಚಿರತೆಯ ಹೆಜ್ಜೆ ಗುರುತು ಕಂಡು ಬಂದಿದೆ. ಕೋಳಿಯ ಮೇಲೆ ದಾಳಿಯನ್ನ ನಡೆಸಿ ಚಿರತೆ ತಿಂದು ತೇಗಿದೆ. ತಡರಾತ್ರಿ ಆಹಾರವನ್ನ ಹುಡುಕಿಕೊಂಡು ಬಂದಿರುವಂತಹ ಸಾಧ್ಯತೆ ಇದೆ. ಮತ್ತೆ ಭಯಭೀತರಾಗಿದ್ದಾರೆ ಗುರಿಕಂಡದ ಜನರು. ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ನೀಡಿದ್ದಾರೆ ಗ್ರಾಮಸ್ಥರು. ಎಸ್, ಸವಣಾಲಿನ ಗುರಿಕಂಡದಲ್ಲಿ ಚಿರತೆ ಪತ್ತೆಯಾಗಿರುವಂಥದ್ದು. ಆನಂದ ಶೆಟ್ಟಿ ಎಂಬವರ ಮನೆಯಲ್ಲಿ ಈ ಒಂದು ಪತ್ತೆಯಾಗಿರುವಂಥದ್ದು ಚಿರತೆ. ಅರಣ್ಯ ಇಲಾಖೆಗೆ ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ಗ್ರಾಮಸ್ಥರು. ಆನಂದ ಶೆಟ್ಟಿಯವರ ಮನೆಯ ಬಳಿ ಈ ಒಂದು ಚಿರತೆ ಪತ್ತೆಯಾಗಿರುವಂಥದ್ದು. ಅಂದರೆ ಚಿರತೆಯನ್ನು ಹಿಡಿಯೋದಕ್ಕೆ ಏನು ಬೋನನ್ನ ಇಡ್ತಾರೆ, ಸೊ ಅದರಲ್ಲಿ ಕೋಳಿಯನ್ನ ಇದು ಮಾಡ್ತಾರೆ. ಸೊ ಆ ಸಂದರ್ಭದಲ್ಲಿ ಚಿರತೆ ದಾಳಿ ನಡೆಸಿ ತಿಂದು ತೇಗುತ್ತೆ. ತಡರಾತ್ರಿ ಆಹಾರ ಹುಡುಕಿಕೊಂಡು ಬಂದಿರುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಚಿರತೆಯ ಹೆಜ್ಜೆ ಗುರುತನ್ನು ಕಂಡಂತಹ ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ಮಾಹಿತಿಯನ್ನು ನೀಡ್ತಾರೆ. ಇನ್ನು ಈ ಒಂದು ಪ್ರದೇಶದಲ್ಲಿ ಚಿರತೆ ಕಂಡು ಬಂದಿತ್ತು. ಈಗ ಮತ್ತೊಮ್ಮೆ ಚಿರತೆಯ ಹೆಜ್ಜೆ ಗುರುತುಗಳು ಇಲ್ಲಿ ಕಂಡು ಬರ್ತಾ ಇರುವಂತದ್ದು. ಅಂದ್ರೆ ತಡರಾತ್ರಿ ಆಹಾರವನ್ನ ಹುಡುಕಿಕೊಂಡು ಬಂದಿರುವಂತಹ ಸಾಧ್ಯತೆ ಇದೆ. ಚಿರತೆಯ ಹೆಜ್ಜೆ ಗುರುತು ಆನಂದ ಶೆಟ್ಟಿಯವರ ಮನೆಯ ಬಳಿ ಕಂಡು ಬಂದಿರುವಂತದ್ದು. ಕೋಳಿ ಏನಿತ್ತು ಆನಂದ ಶೆಟ್ಟಿಯವರ ಮನೆಯಲ್ಲಿ, ಆ ಕೋಳಿಯನ್ನ ದಾಳಿ ನಡೆಸಿ ಚಿರತೆ ತಿಂದು ತೇಗಿರುವಂಥದ್ದು. ತಡರಾತ್ರಿ ಆಹಾರವನ್ನ ಹುಡುಕಿಕೊಂಡು ಬಂದಿರುವಂತಹ ಸಾಧ್ಯತೆ ಇದೆ. ಅಂದ್ರೆ ಕೆಲವು ದಿನಗಳ ಹಿಂದೆ ಅಷ್ಟೇ ಚಿರತೆಯನ್ನ ಈ ಪ್ರದೇಶದಲ್ಲಿ ಹಿಡಿದಿದ್ರು. ಈಗ ಮತ್ತೆ ಚಿರತೆಯ ಹೆಜ್ಜೆ ಗುರುತುಗಳು ಕಂಡು ಬಂದಿರುವಂಥದ್ದು. ಜೊತೆಗೆ ಆನಂದ ಶೆಟ್ಟಿಯವರ ಮನೆಯಲ್ಲಿದ್ದಂತಹ ಕೋಳಿ ಏನಿದೆ ಅದನ್ನ ಚಿರತೆ ತಿಂದು ತೇಗಿದೆ. ನೋಡಬಹುದು. ಏನಂತ ಹೇಳಿದ್ರೆ ಕೆಲವು ದಿನಗಳ ಹಿಂದೆ ಅಷ್ಟೇ ಚಿರತೆಯ ಹೆಜ್ಜೆ ಗುರುತುಗಳು ಪತ್ತೆಯಾಗಿರುವಂಥದ್ದು. ಅಂದ್ರೆ ಚಿರತೆಯನ್ನು ಪತ್ತೆಯಾಗಿ ಅದನ್ನ ಹಿಡಿದಿದ್ದಾರೆ ಬೋನಲ್ಲಿ. ಸದ್ಯ ಇನ್ನೊಂದು ಚಿರತೆಯ ಹೆಜ್ಜೆ ಗುರುತು ಇಲ್ಲಿ ಕಂಡು ಬರ್ತಾ ಇರುವಂಥದ್ದು. ಅಂದ್ರೆ ಇದು ತಡರಾತ್ರಿ ಆಹಾರವನ್ನ ಹುಡುಕಿಕೊಂಡು ಬಂದಿರಬಹುದು ಅನ್ನುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಕೋಳಿಯ ಮೇಲೆ ದಾಳಿಯನ್ನು ನಡೆಸಿ ಚಿರತೆ ತಿಂದು ಹಾಕಿದೆ ಕೋಳಿಯನ್ನ. ಆನಂದ ಶೆಟ್ಟಿ, ಆನಂದರವರ ಏನಿದೆ ಅವರ ಮನೆಯ ಹತ್ತಿರ ಈ ಚಿರತೆ ಒಂದು ಕಂಡು ಬಂದಿರುವಂಥದ್ದು. ತಡರಾತ್ರಿ ಈ ಒಂದು ಚಿರತೆ ಆಹಾರ ಹುಡುಕೊಂಡು ಬಂದಂಥ ಸಾಧ್ಯತೆ ಇದೆ. ಅಂದ್ರೆ ಕೆಲವು ದಿನಗಳ ಹಿಂದೆಯಷ್ಟೇ ಇಲ್ಲಿ ಚಿರತೆಯನ್ನ ಬೋನನ್ನ ಇರಿಸಿ ಸೆರೆ ಹಿಡಿಯಲಾಗಿತ್ತು. ಅರಣ್ಯ ಇಲಾಖೆಯವರು ಚಿರತೆಯನ್ನ ಸೆರೆ ಹಿಡಿದಿದ್ರು. ಇದೀಗ ಮತ್ತೆ ಅವರ ಮನೆಯ ಬಳಿಯೇ, ಅಂದ್ರೆ ಆನಂದರವರ ಮನೆಯ ಬಳಿಯೇ ಚಿರತೆಯ ಹೆಜ್ಜೆ ಗುರುತು ಪತ್ತೆಯಾಗಿರುವಂಥದ್ದು. ಆನಂದ ಶೆಟ್ಟಿಯವರ ಮನೆಯಲ್ಲಿ ಕೋಳಿ ಏನು ಇತ್ತು, ಅದರ ಮೇಲೆ ದಾಳಿಯನ್ನು ನಡೆಸಿ ಚಿರತೆ ತಿಂದು ಹಾಕಿದೆ. ಇದು ಆಹಾರವನ್ನ ಹುಡುಕಿಕೊಂಡು ಬಂದು ದಾಳಿ ನಡೆಸಿರುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಅಂದ್ರೆ ಈ ಊರಿನ ಸ್ಥಳೀಯರು. ಅವರ ಹೆಸರು ವಿನೋದ್ ಅಂತ ಹೇಳ್ಕೊಂಡು. ವಿನೋದ್ ಅವರ ನಮಸ್ತೆ.
ನಮಸ್ತೆ ನಮಸ್ತೆ.
ವಿನೋದ್ ಅವರೇ, ಕೆಲವು ದಿನಗಳ ಹಿಂದೆಯಷ್ಟೇ ಇಲ್ಲಿ ಚಿರತೆ ಪತ್ತೆಯಾಗಿತ್ತು, ಅದನ್ನ ಅರಣ್ಯ ಇಲಾಖೆಯವರು ಸೆರೆ ಹಿಡಿಯುವಂತ ಕೆಲಸವನ್ನ ಮಾಡಿದ್ರು. ಇದೀಗ ಮತ್ತೆ ಚಿರತೆ ಹೆಜ್ಜೆ ಕಂಡು ಬಂದಿದೆ. ಆನಂದರವರ ಮನೆಯ ಕೋಳಿ ಏನಿದೆ ಅದರ ಮೇಲೆ ದಾಳಿ ನಡೆಸಿ ತಿಂದು ಹಾಕಿದೆ. ಏನು ಹೇಳ್ತೀರಿ ಈ ಒಂದು ವಿಚಾರದ ಬಗ್ಗೆ?
ಹೌದೌದು. ಇದಕ್ಕೆ ಒಮ್ಮೆ ಈ ಪ್ರದೇಶದ ಜನರು ನಿಟ್ಟುಸಿರು ಬಿಡ್ತಿದ್ರು.
ಹ್ಮ್
ಯಾಕಂದ್ರೆ ಇದಕ್ಕಿಂತ ಮುಂಚೆ ಶಾಲಾ ಕಾಲೇಜುಗಳಿಗೆ ನಡ್ಕೊಂಡು ಹೋಗುವಂತ ವಿದ್ಯಾರ್ಥಿಗಳು ಮನೆಯಲ್ಲಿ ಇರ್ತವರು ಕೂಡ ಭಯದಿಂದ ಕಲಿಸ್ತಾ ಇದ್ರು.
ಹ್ಮ್ ಹ್ಮ್
ಹಾಗೆ ಮೊನ್ನೆ ಆದರೂ ಇದು ಪತ್ತೆ ಆಯ್ತು. ಅರಣ್ಯ ಇಲಾಖೆ ಮತ್ತು ಅವರ ಒಂದು ಮುತುವರ್ಜಿಯಿಂದ ಇಲಾಖೆಯಿಂದ ಪತ್ತೆ ಆಯ್ತು.
ಹೌದು. ಹ್ಮ್ ಹ್ಮ್
ಪತ್ತೆಗೆ ಬೋನಿ ಕೂಡ ಬಿಂದಿತ್ತು, ನಿಟ್ಟುಸಿರು ಬಿಟ್ರು ಆ ಪ್ರದೇಶದ ಜನಗಳು.
ಖಂಡಿತ. ಹ್ಮ್
ಈಗ ನಿನ್ನೆ ರಾತ್ರಿ ತಡೆ ರಾತ್ರಿ ಏನಾಯ್ತಂದ್ರೆ ಒಂದು ಸುಮಾರು ಮಿಡ್ ನೈಟ್ 2 ಗಂಟೆ ಹತ್ರ ಹತ್ರ ಆಗಿರ್ಬೋದು ಅಂದಾಜು ಪ್ರಕಾರ.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಇವರ ಮನೆ ಹತ್ರ ಬಂದು ಇವರ ಒಂದು ನಾಟಿ ಕೋಳಿಯನ್ನು ಕೂಡ ಸಾಕಿಸ್ತಿದ್ರು.
ಆನಂದ ಶೆಟ್ಟಿ. ಹ್ಮ್
ಈ ನಿನ್ನೆ ರಾತ್ರಿ ಈ ಕೋಳಿಯನ್ನು ಕೂಡ ಎತ್ಕೊಂಡು ಹೋಗಿದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮತ್ತೆ ಈಗ ಭಯದ ವಾತಾವರಣ ಕೂಡ ಆಗಿದೆ. ಒಂದು ಹೋಗಿದೆ, ಈಗ ಮತ್ತೊಂದು ಇಲ್ಲಿ ಪ್ರತ್ಯಕ್ಷವಾಗಿದೆ.
ಹೌದು.
ಹೆಜ್ಜೆ ಗುರುತನ್ನು ಕಂಡು ಅಲ್ಲಿಯ ಒಂದು ಪ್ರದೇಶದ ಜನರು ಭಯಭೀತರಾಗಿದ್ದಾರೆ.
ಹ್ಮ್ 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 ಹ್ಮ್
ಈಗ ಅರಣ್ಯ ಇಲಾಖೆ ಕೂಡ ಮಾಹಿತಿಯನ್ನು ನೀಡಿದ್ದಾರೆ.
ಹ್ಮ್
ಸಂಜೆಯೊಳಗೆ ಬೋನ್ ಕೂಡ ಇಡುವುದಾಗಿ ಕೂಡ ಹೇಳಿದ್ದಾರೆ.
ಓಕೆ. ಈಗ ವಿನೋದ್ ಅವರೇ, ಅಂತ ಹೇಳಿದ್ರೆ ಮೊನ್ನೆ ದಿನ ಅಂದ್ರೆ ಕೆಲವು ದಿನಗಳ ಹಿಂದೆಯಷ್ಟೇ ಅಲ್ಲಿ ಚಿರತೆಯನ್ನು ಸೆರೆ ಹಿಡಿದಿದ್ದಾರೆ ಅರಣ್ಯ ಇಲಾಖೆಯವರಲ್ವಾ? ಸೊ ಆದ್ರೆ ಇದೀಗ ಚಿರತೆ ಹೆಜ್ಜೆ ಕಂಡು ಬಂದಿರುವಂತದ್ದು, ಯಾವ ರೀತಿಯ ಮುನ್ನೆಚ್ಚರಿಕೆಗಳನ್ನ ಅರಣ್ಯ ಇಲಾಖೆಯವರು ಸ್ಥಳೀಯರಿಗೆ ಕೊಟ್ಟಿದ್ದಾರೆ ಅಲ್ಲಿ ಅಂತ ಹೇಳ್ಕೊಂಡು?
ಹೌದೌದು ಹೌದೌದು ಹೌದು. ಹಾ ಹಾ. ಈಗ ಸ್ಥಳೀಯರು ಏನಂದ್ರೆ ಈಗ ಒಂದು ಆ ಪ್ರದೇಶದಲ್ಲಿ ಒಂದು ಭಯದ ವಾತಾವರಣ ಇರ್ಲಿಲ್ಲಲ್ಲ.
ಹಾ ಹಾ
ಈಗ ಅದಕ್ಕೆ ಒಂದು ಸೂಕ್ತವಾದಂತ ಬೋನನ್ನು ಇಟ್ಟು ಒಂದು ಚಿರತೆಯನ್ನು ಅಲ್ಲಿಂದ ತೆರವು ಮಾಡಿದ್ದಾರೆ.
ಹ್ಮ್
ಯಾಕಂದ್ರೆ ಒಂದೇ ಚಿರತೆ ಇರ್ಬೋದು, ಅದರ ಪಕ್ಕದಲ್ಲಿ ಕೂಡ ಏನ್ ಇರ್ಲಿಕ್ಕಿಲ್ಲ ಎನ್ನುವ ಒಂದು ಇದರಿಂದ ಅದನ್ನ ಎತ್ಕೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ತುಂಬಾ ಭಯ ವಾತಾವರಣ ಇದೆ. ಯಾಕಂದ್ರೆ ರಾತ್ರಿ ಹೊತ್ತು ಹೋಗ್ಬೇಡಿ, ಮತ್ತೆ ರಾತ್ರಿ ಶಾಲಾ ಮಕ್ಕಳನ್ನು ಈಗ ಜೊತೆಯಾಗಿ ಹೋಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಈಗ.
ಹ್ಮ್ ಅಲ್ವಾ? ಅಂದ್ರೆ ತುಂಬಾ ಭಯದ ವಾತಾವರಣ ಅಲ್ಲಿನ ಸ್ಥಳೀಯರಿಗೆ ಮನೆ ಮಾಡಿದೆ.
ಭಯದ ವಾತಾವರಣ. ಯಾಕಂದ್ರೆ ಯಾವಾಗ ಯಾರ ಮನೆಗೆ ಅದರ ಹಿಂದಿನ ಈಗ ಅದು 3-4 ದಿವಸದ ಹಿಂದೆ ಕೂಡ ಬಂದು ಹೋಗಿದ್ದಷ್ಟೇ.
ಹ್ಮ್
ಅದು ಚಿರತೆಯನ್ನು ಅರಣ್ಯ ಇಲಾಖೆಯವರು ಹಿಡ್ಕೊಂಡು ಹೋಗಿದ್ದಾರೆ.
ಹ್ಮ್ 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 ಹ್ಮ್
ಮತ್ತೆ ಅದನ್ನು ಎಲ್ಲಿ ಬಿಟ್ಟಿದ್ದಾರೆ, ಏನು ಮಾಡಿದ್ದಾರೆ ಅಂತ ಇನ್ನು ಕೂಡ ಮಾಹಿತಿ ನಮಗೆ ಲಭ್ಯವಿಲ್ಲ.
ಹಾ ಹಾ
ಆದ್ರೂ ಕೂಡ ಈಗ ಮತ್ತೊಂದು ಚಿರತೆ ಈ ಕಡೆ ಒಂದು
ಹಾ ಹಾ
ಬಂದಿರುವುದರಿಂದ ತುಂಬಾ ಒಂದು ಭಯದ ವಾತಾವರಣ ನಿರ್ಮಾಣವಾಗಿದೆ ಈಗ.
ಓಕೆ, ಈಗ ವೇಣೂರು ಅರಣ್ಯ ಇಲಾಖೆಯವರು ಏನು ಹೇಳಿದ್ದಾರೆ ಈ ಒಂದು ವಿಚಾರದ ಬಗ್ಗೆ, ಅಂದ್ರೆ ಈ ಒಂದು ಪ್ರಕರಣದ ಬಗ್ಗೆ? ಅಂದ್ರೆ ದಾಳಿ ಆಗುತ್ತೆ, ಸೊ ದಾಳಿ ಏನಾದ್ರು ಮಾಡಿದ್ರೆ ಏನು ಹೆಚ್ಚು ನಿಮಗೆ ಸೇಫ್ಟಿಯನ್ನು ಕೊಡ್ತೇವೆ ಅಂತ ಹೇಳಿದ್ದಾರೆ ವಿನೋದ್ ಅವರೇ?
ಈಗ ಸೇಫ್ಟಿ ಅಂತ ಏನು ಇಲ್ಲಿವರೆಗೆ ಏನು ಹೇಳಿಲ್ಲ ಅವರು.
ಹ್ಮ್
ಆತರ ಏನು ಅಂದ್ರೆ ಏನು ಆಗ್ಲಿಲ್ಲ ಇಲ್ಲಿ ತನಕ.
ಹ್ಮ್
ಒಂದು ಕೋಳಿ ಮತ್ತು ನಾಯಿ ಇಂತ ಮರಿಗಳು ಮಾತ್ರ ನಮ್ಮ ಏರಿಯಾದಿಂದ ಇದಾಗಿದ್ದು, ನಾಪತ್ತೆಯಾಗಿರುವಂತದ್ದು, ಚಿರತೆ ಇಟ್ಕೊಂಡ ಮನುಷ್ಯರಿಗೆ ಯಾವುದೇ ರೀತಿಯ ಇಲ್ಲಿ ತನಕ ಯಾವುದೇ ಅವಘಡಗಳು ಸಂಭವಿಸಿರ್ಲಿಲ್ಲ.
ಹ್ಮ್ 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 ಓಕೆ, ಈಗ ಏನು ಅಂತ ಹೇಳಿದ್ರು ವಿನೋದ್ ಅವರೇ, ಸ್ಥಳೀಯವಾಗಿ ಈಗ ನೀವು ಸ್ಥಳೀಯರಿದ್ದೀರಿ, ಅಲ್ಲಿನ ಸ್ಥಳೀಯರಾಗಿದ್ದೀರಿ, ಯಾವ ರೀತಿಯ ನಿಮ್ಮ ರಕ್ಷಣೆಯನ್ನು ನೀವು ಮಾಡ್ಕೊಳ್ತೀರಿ, ಮತ್ತೆ ಜೊತೆಗೆ ನಿಮ್ಮ ಸುತ್ತಮುತ್ತಲಿನವರು ಯಾವ ರೀತಿ ತಮ್ಮ ರಕ್ಷಣೆಯನ್ನು ತಾವು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಕೊಂಡು?
ಹೌದು ಹೌದು, ಈಗ ರಕ್ಷಣೆ ಅಂದ್ರೆ ಯಾವ್ದು ಹೊರಗಡೆ ಹೋಗ್ಬೇಕಾದ್ರೆ ತುಂಬಾ ಇದು ಒಂದು ಭಯದ ವಾತಾವರಣ ಕೂಡ ನಿರ್ಮಾಣವಾಗಿದೆ.
ಹ್ಮ್ ಹ್ಮ್
ಅದರಿಂದ ಅರಣ್ಯ ಇಲಾಖೆ ಕೊಟ್ಟು ಅರಣ್ಯ ಇಲಾಖೆಗೆ ಮಾಹಿತಿಯನ್ನು ಕೊಟ್ಟಿದ್ದಾರಲ್ಲ ಈಗ, ಅದರ ಒಂದು ವಿಶ್ವಾಸ ಮೇಲೆ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಈಗ ಅರಣ್ಯ ಇಲಾಖೆ ಇದಕ್ಕೆ ಬೆಂಬಲವಾಗಿ ನಿಂತಿದೆ ಅಂತ.
ಓಕೆ, ಅವಾಗ ತಾವೊಂದು ಮಾತನ್ನ ಹೇಳ್ತಾ ಇದ್ರಿ, ಮಾತನಾಡ್ತಾ ಇದ್ದ ಸಂದರ್ಭದಲ್ಲಿ ಚಿರತೆಯನ್ನ ಏನು ಏನು ಬಂದ್ ಇದು ಮಾಡಿ ಸೆರೆ ಹಿಡಿದು ತಗೊಂಡೋಗಿ ಕಾಡಿಗೆ ಬಿಟ್ಟಿದ್ದಾರೆ, ಅದೇ ಚಿರತೆ ಬಂದಿರಬಹುದಾ ಅಂತ ಹೇಳ್ಕೊಂಡು.
ಇಲ್ಲ, ಅದು ಆ ಚಿರತೆ ಬಂದಿರ್ಲಿಕ್ಕೆ ಸಾಧ್ಯ ಇಲ್ವಾ ಅಂತ ಇನ್ನು ಅರಣ್ಯ ಇಲಾಖೆಯವರ ಜೊತೆ ಮಾತಾಡ್ಬೇಕಾಗತ್ತೆ.
ಹ್ಮ್ ಹ್ಮ್
ಅರಣ್ಯ ಇಲಾಖೆಯವರು ಏನ್ ಮಾಡಿದ್ದಾರೆ ಅಂತ ಇನ್ನು ಅವರ ಜೊತೆ ಮಾತಾಡಿ ಮಾತುಕತೆಯನ್ನು ನಡೆಸಿ ಏನಾಗ್ತಂತ ನೋಡ್ಬೇಕಾಗ್ತೇನೆ.
ಹಾ ಹಾ ಓಕೆ, ಈಗ ಚಿರತೆಯನ್ನ ಸಾಮಾನ್ಯವಾಗಿ ಯಾರಾದ್ರೂ ಕಣ್ಣಿಗೆ ಬಿದ್ದಂತಹ ಸಂದರ್ಭದಲ್ಲಿ ಇಷ್ಟು ಚಿರತೆಗಳಿತ್ತು ಅನ್ನುವಂತಹ ಒಂದು ಮಾಹಿತಿ ಇರುತ್ತೆ. ಯಾರಾದ್ರೂ ಚಿರತೆಗಳು ಇರುವಂತದನ್ನ ಗಮನಿಸಿದ್ದಾರಾ? ಜನರು ಯಾರಾದ್ರೂ ಗಮನಿಸಿದ್ದಾರಾ? ಮಾಹಿತಿ ಇದೆಯಾ ಈ ಬಗ್ಗೆ?
ಇಲ್ಲ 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 ಇಲ್ಲ, ಇನ್ನೂ ತನಕ ಎಷ್ಟು ಆಗಿದೆ, ಎಷ್ಟು ಬಂದಿದೆ, ಎಷ್ಟು ಹೋಗಿದೆ ಅಂತ ಇಲ್ಲಿ ತನಕ ಮಾಹಿತಿ ಇಲ್ಲ.
ಓಕೆ, ಇನ್ನು ಈ ಪ್ರಕರಣದ ಬಗ್ಗೆ ಅರಣ್ಯ ಇಲಾಖೆಯವರು ತನಿಖೆ ನಡೆಸಿದ್ರೆ ಗೊತ್ತಾಗುತ್ತೆ.
ತನಿಖೆ ನಡೆಸಿ ಮತ್ತೆ ಯಾವ್ದಕ್ಕಂದ್ರೆ ಅದಕ್ಕೆ ಸೂಕ್ತ ವ್ಯವಸ್ಥೆಯನ್ನು ಮಾಡಿ ಜನರಲ್ಲಿರುವಂತಹ ಆತಂಕವನ್ನು ನಿರ್ವಹಣೆ ಮಾಡ್ಬೇಕನ್ನೋದು ಆ ಪ್ರದೇಶದ ಜನರ ಒಂದು ಕಳಕಳಿಯ ವಿನಂತಿಯಾಗಿದೆ.
ಹ್ಮ್ ಓಕೆ,
ಮತ್ತೊಂದು ಅರಣ್ಯ ಇಲಾಖೆ ಏನಂದ್ರೆ ಅರಣ್ಯ ಇಲಾಖೆ ಇದರ ಬಗ್ಗೆ ತುಂಬಾ ಮುತುವರ್ಜಿಯನ್ನು ವಹಿಸಬೇಕಾಗುತ್ತೆ.
ಹೌದು.
ಯಾಕಂದ್ರೆ ಇದು ಎರಡನೇ ಬಾರಿಯಲ್ಲಿ ಪತ್ತೆಯಾಗಿರುವುದರಿಂದ ಆ ಪ್ರದೇಶದಲ್ಲಿ ಜನರು ಆತಂಕ ಕೂಡ ಇದಾಗಿದೆ, ಆತಂಕ ಎದುರಾಗಿದೆ.
ಹ್ಮ್ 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 ಓಕೆ
ಅದಕ್ಕೋಸ್ಕರ ಅರಣ್ಯ ಇಲಾಖೆ ಇದರ ಬಗ್ಗೆ ಮಾಹಿತಿಯನ್ನು ಇದು ಮಾಡ್ಬೇಕಾಗುತ್ತೆ.
ಓಕೆ
ಅಲ್ಲಿ ಸ್ಥಳೀಯರಿಗೆ ಒಂದು ಮಾಹಿತಿ ಇದು ಮಾಡಿ ಏನಾದ್ರೂ ಒಂದು ಅದು ಇತ್ಯರ್ಥ ಮಾಡಬೇಕಾಗುತ್ತೆ.
ಹ್ಮ್ ಓಕೆ, ಧನ್ಯವಾದಗಳು ವಿನೋದ್ ಅವರೇ. ಮೊನ್ನೆಯ ದೃಶ್ಯಗಳನ್ನು ಕೂಡ ನೀವು ನೋಡ್ತಾ ಇದ್ರೆ ಚಿರತೆ ಯಾವ ರೀತಿ ಅಂದರೆ ಬೊಬ್ಬಿಡ್ತಾ ಇತ್ತು ಅನ್ನುವಂಥದ್ದನ್ನು ನೋಡ್ಬೋದು ನೀವು. ಅದರ ಕಣ್ಣುಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಅದು ಅದರ ಬೊಬ್ಬೆಯನ್ನು ಕೇಳಿದಂಥ ಸಂದರ್ಭದಲ್ಲಿ ಯಾವ ರೀತಿ ಇತ್ತು ಚಿರತೆಯನ್ನು ಅರಣ್ಯ ಇಲಾಖೆಯವರು ಸೆರೆ ಹಿಡಿಯುವಂಥ ಸಂದರ್ಭದಲ್ಲಿ, ಅದು ಬೋನೊಳಗೆ ಬಂದಿಯಾಗಿದ್ದಂತಹ ಸಂದರ್ಭದಲ್ಲಿ ಬಿಟ್ಟರೆ ತಿಂದೇ ಬಿಡುವಷ್ಟು ವ್ಯಗ್ರವಾಗಿತ್ತು ಚಿರತೆ. ಅಂದರೆ ಅಷ್ಟು ಇದರಿಂದ ಭಯಾನಕತೆಯಿಂದ ಕೂಡಿತ್ತು ಅಂತ ಹೇಳ್ಬೋದು. ಇದು ಈ ಒಂದು ದೃಶ್ಯ ಕಂಡು ಬರ್ತಿರುವಂಥದ್ದು ಮೊನ್ನೆಯದ್ದು. ಅಂದರೆ ಆನಂದ ಶೆಟ್ಟಿಯವರ ಮನೆಯ ಬಳಿಯನ್ನು ಅರಣ್ಯ ಇಲಾಖೆಯವರು ಬೋನನ್ನು ಇರಿಸಿದ್ರು, ಅಲ್ಲಿಯೇ ಈ ಒಂದು ಚಿರತೆ ಕಂಡು ಬಂದಿದ್ದು. ಈ ಚಿರತೆಯನ್ನು ಅರಣ್ಯ ಇಲಾಖೆಯವರು ಸೆರೆ ಹಿಡಿದು ಬಳಿಕ ಅವರಿಗೆ ಕಾಡಿಗೆ ಬಿಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಯಾವ ಕಾಡಿಗೆ ಬಿಟ್ಟರು, ಹೇಗೆ ಬಿಟ್ಟರು ಇತ್ಯಾದಿ ವಿಚಾರಗಳು ಗೊತ್ತಿಲ್ಲ ಅಂತ ವಿನೋದ್ ಅವರು ಸ್ಥಳೀಯರು ಮಾತನಾಡ್ತಾ ಹೇಳ್ತಾ ಇದ್ರು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ Ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.